ನಮಸ್ಕಾರ, ಸಿಂಚನಾ ಕಿಚನ್ಗೆ ಸ್ವಾಗತ. ಇವತ್ತು ನಾಗರ ಪಂಚಮಿಯ ವಿಶೇಷಕ್ಕಾಗಿ ಜೋಳದ ಅಳ್ಳನ್ನು ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ಅದಕ್ಕಾಗಿ ನಾನಿಲ್ಲಿ ಅಳ್ಳಿನ ಜೋಳವನ್ನು ತಗೊಂಡಿದ್ದೇನೆ. ಅದು ಈ ಥರ ಇರುತ್ತದೆ. ಇದು ನಾಗರ ಪಂಚಮಿಯ ವಿಶೇಷ ನಾಗಪ್ಪನ ನೈವೇದ್ಯಕ್ಕಾಗಿ ನಾವು ಮಾಡುವಂಥ ಅಳ್ಳು. ಈಗ ಇದನ್ನು ನಾವು ಫಸ್ಟ್ ಒಂದು ಸತ ಚೆನ್ನಾಗಿ ತೊಳೆದು ಬಿಡಬೇಕು. ನಂತರ ಈಗ ಈ ಜೋಳವನ್ನು ಉಕ್ಕರಿಸಬೇಕು. ಉಕ್ಕರಿಸುವುದಂದರೆ ಒಂದು ಕುದಿಯನ್ನು ನಾವು ಈಗ ಕುದಿಸ್ಕೋಬೇಕು. ತುಂಬ ಜಾಸ್ತಿ ಕುದಿಸಲು ಹೋಗಬೇಡಿ, ಒಂದು ಕುದಿ ಮಾತ್ರ ನಾವು ಕುದಿಸ್ಕೋಬೇಕು. ನೋಡಿ, ಇವಾಗ ಇದು ಕುದೀತಾ ಇದೆಯಲ್ಲ, ಇಷ್ಟು ಮಾತ್ರ ಕುದಿಸ್ಬೇಕು ನಾವು, ಜಾಸ್ತಿ ಕುದಿಸಲು ಹೋಗಬಾರ್ದು. ನೋಡಿ, ಒಂದು ಸತ ಎಲ್ಲವೂ ಮೇಲೆ ಕೆಳಗೆ ಮಾಡಿ ಈಗ ಇಷ್ಟು ಕುದಿದೆಯಲ್ಲ, ಈಗ ಗ್ಯಾಸನ್ನು ಆಫ್ ಮಾಡಿ ಬಿಟ್ಬಿಡಿ. ಈಗ ಇದನ್ನು ನೀರನ್ನು ಎಲ್ಲವೂ ನಾವು ಬಸದು ಬಿಡಬೇಕು. ಅದಕ್ಕೆ ನಾನಿಲ್ಲಿ ಒಂದು ಜರಡಿಯನ್ನು ತೊಗೊಂಡಿದ್ದೇನೆ. ಈಗ ನಾವು ಜೋಳವನ್ನು ಇದಕ್ಕೆ ಹಾಕಿ ನೀರಿನ ಅಂಶ ಎಲ್ಲವೂ ಹೋಗೋವರೆಗೂ ಒಂದು 5ರಿಂದ 10 ನಿಮಿಷ ಹಾಗೆ ಬಿಟ್ಬಿಡಬೇಕು. ಸ್ವಲ್ಪ ತಣ್ಣಗಾಗಬೇಕು, ನೀರೆಲ್ಲವೂ ಜಾನಿ ಹೋಗಬೇಕು ಕೆಳಗಡೆ. ನೋಡಿ, ಇವಾಗ ಇದು ಸ್ವಲ್ಪ ಆರಿದ ನಂತರ ನಾವು ಇದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಒಂದು ದಿನ ಚೆನ್ನಾಗಿ ಒಣಗಿಸ್ಬೇಕು. ನೋಡಿ, ಬಿಸಿಲಿನಲ್ಲಿ ಒಣಗಿಸ್ಬೇಡಿ, ಮನೆಯಲ್ಲೇ ಫ್ಯಾನಿನ ಕೆಳಗೆ ಅಥವಾ ಹಾಗೇನೂ ಒಣಗಿಸ್ಬೋದು. ಒಂದಿನ ನಾವು ಇದನ್ನು ಚೆನ್ನಾಗಿ ಒಣಗಿಸಿ ತೆಗಿಬೇಕು. ನಂತರ ಈಗ ಇದು ನಾವು ಜೋಳದಿಂದ ಅಳ್ಳನ್ನು ಹುರಿಬಹುದು. ಈಗ ಅಳ್ಳು ಹುರಿಯೋದಕ್ಕೆ ನಾನಿಲ್ಲಿ ಒಂದು ಕಡಾಯಿಯನ್ನು ಬಿಸಿಗೆ ಇಟ್ಟಿದ್ದೇನೆ. ನೀವು ಒಂದು ಬುಟ್ಟಿ ಆದರೂ ಇಡ್ಬೋದು. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಜೋಳವನ್ನು ಹಾಕಿ, ತುಂಬ ಜಾಸ್ತಿ ಹಾಕಲು ಹೋಗಬೇಡಿ, ಸ್ವಲ್ಪ ಇಷ್ಟು ಮಾತ್ರ ಹಾಕಿ. ಈಗ ಇದನ್ನು ಒಂದು ಸತ ನಾವು ಚೆನ್ನಾಗಿ ಬಿಸಿ ಮಾಡಬೇಕು. ಸ್ವಲ್ಪ ಬಿಸಿ ಆದ ನಂತರ ಈಗ ಅಳ್ಳು ಪಟಪಟ ಅಂತ ಹೊಡಿತಾ ಇದೆಯಲ್ಲ, ಆಗ ಮೇಲ್ಗಡೆ ಮುಚ್ಚಿ ಬಿಟ್ಬಿಡಿ. ಈಗ ಎಲ್ಲವೂ ಚೆನ್ನಾಗಿ ಚಟಪಟ ಅಂದು ಸದ್ದು ಬರುತ್ತದೆ. ಈ ಸದ್ದು ನಿಂತ ನಂತರ ನಾವು ತೆಗೆದುಬಿಡಬೇಕು. ನೋಡಿ, ಈಗ ಇದಾಗಿದೆ. ಈಗ ಇಷ್ಟು ತೆಗೆದುಬಿಡಿ. ನೋಡಿ, ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ಮಾಡುವುದು ಹೇಗೆ ಅಂತ ನಾನು ನಿಮಗಿಲ್ಲಿ ತೋರಿಸ್ತಾ ಇರೋದು. ತುಂಬ ಹೊತ್ತೇನು ಬೇಕಾಗುವುದಿಲ್ಲ ಅಳ್ಳು ಹುರಿಯೋದಕ್ಕೆ. ಈಗ ಮತ್ತೆ ಒಂದು ಸ್ವಲ್ಪ ಹಾಕಿ ನಾವು ಚೆನ್ನಾಗಿ ಇದನ್ನು ಬಿಸಿ ಮಾಡ್ಕೋಬೇಕು. ಸ್ವಲ್ಪನೇ ಬಿಸಿ ಮಾಡಿ ಈಗ ಚಟ ಚಟ ಅಂದ ನಂತರ ಮೇಲ್ಗಡೆ ಮುಚ್ಚಿ ಬಿಟ್ಬಿಡಿ. ಈಗ ತಾನಾಗೆ ಪಟಪಟ ಅಂತ ಶಬ್ದ ಬರುತ್ತದೆ ಅಲ್ಲ, ಆ ಶಬ್ದ ನಿಂತ ನಂತರ ನಾವು ಮೇಲ್ಗಡೆಯಿಂದ ತೆಗೆದುಬಿಡಬೇಕು. ಆಗ ತುಂಬ ಚೆನ್ನಾಗಿ ಅಳ್ಳು ಬರುತ್ತದೆ. ನೋಡಿ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು Subscribe ಮಾಡಿ, Like ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thanks for watching.